ಇವತ್ತು ಮೊದಲನೇದಾಗಿ ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಿದೆ. ಬರುವಂಥ ದಿವಸಗಳಲ್ಲಿ ಹಿಂದೆ ನಮ್ಮ ಮುಖಂಡರುಗಳು ಸಿದ್ದರಾಮಯ್ಯ ಅವರು, ಮಾನ್ಯ DK Shivakumar ಅವರು ಹಾಗೂ ಈ ನಮ್ಮ ವರಿಷ್ಠರಾದಂಥ KH Muniyappa ಸಾಹೇಬರು ಎಲ್ಲರೂ ಒಂದು ಗ್ಯಾರಂಟಿ ಮುಖಾಂತರ ಒಂದು ಆಶ್ವಾಸನೆ ಕೊಟ್ಟಿದ್ದರು. ಏನು ನಾವು ಅಧಿಕಾರ ಬಂದಂಥ ದಿವಸಗಳಲ್ಲಿ ಪ್ರಪ್ರಥಮ ಇದರಲ್ಲೇ ನಾವು ಜನಗಳಿಗೆ ನಾವೇನು ಮಾತು ಕೊಟ್ಟಿದ್ದೀವಿ, 5 ಗ್ಯಾರಂಟಿಗಳನ್ನ ನಾವು ಅನುಷ್ಠಾನಕ್ಕೆ ಹಂತ ಹಂತವಾಗಿ ತರ್ತೀವಿ ಅಂತ ಹೇಳಿದರು. ಅದೇ ರೀತಿಯಲ್ಲಿ ಎಲ್ಲರಿಗೂ ಜನ ಯಾವುದೇ ವರ್ಗಕ್ಕೆ ಸೀಮಿತವಾಗಿ ಮಾಡಿಲ್ಲ, ಎಲ್ಲ ವರ್ಗಕ್ಕೂ ಸೀಮಿತವಾಗುವಂಥ ಗ್ಯಾರಂಟಿ ಕಾರ್ಯಕ್ರಮಗಳು ಯುವಕರಿಗೆ, ವೃದ್ಧರಿಗೆ, ಹೆಣ್ಮಕ್ಳಿಗೆ ಎಲ್ಲರಿಗೂ ಕಾರ್ಯಕ್ರಮಗಳು ಕೊಟ್ಟಿದೆ. ಈ ಜನ ಮೆಚ್ಚಿ ಇವತ್ತು ಕಾಂಗ್ರೆಸ್ ಪರ ಎಷ್ಟು ಬೃಹತ್ತಾಗಿ ಜನ ಮೆಚ್ಚಿ ಇವತ್ತು ನಮ್ಮ ಪ್ರಚಾರ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ.
ಮತ್ತೆ ಈಗ ಈ ಒಂದು ಪ್ರಚಾರದಲ್ಲಿ ಯಾರಾದರೂ ಕಾಂಗ್ರೆಸ್ನ ಮುಂಚೂಣಿ ಇರ್ತಕ್ಕಂಥ ಅಧಿಕಾರಿಗಳನ್ನ ವಹಿಸ್ಕೊಂಡಿರೋದು ಯಾರು ಇರಲಿಲ್ಲ, ಏನು?
ಇದು ನಾನೇ ಸ್ವತಃ ನಮ್ಮ ಇರುವಂಥ ಕಾಂಗ್ರೆಸ್ ಮುಖಂಡರುಗಳ ಜೊತೆ ಒಗ್ಗೂಡಿ ನಾನು ಇವತ್ತು ಕಾರ್ಯಕ್ರಮ, ಇವತ್ತು ಪ್ರೊಸೆಷನ್ ಒಂದು ಇದು ಮಾಡಿದ್ದೀವಿ. ಮುಂದಿನ ದಿವಸಗಳಲ್ಲಿ ಇನ್ನೂ ಎಲ್ಲರೂ ಬೃಹತ್ತಾಗಿ ಸೇರ್ತಾರೆ. ಹಾಗೂ ನಮ್ಮ ತಾಲೂಕಿನಲ್ಲಿ ಕೂಡ ಕಾಂಗ್ರೆಸ್ ಪಕ್ಷ ಸಾಕಷ್ಟು ಅಭಿವೃದ್ಧಿ ಪರ ಕಾಮಗಾರಿಗಳೆಲ್ಲ ಶುರುವಾಗಿದೆ. ಇದನ್ನೆಲ್ಲ ಮೆಚ್ಚಿ ಜನ ಇವತ್ತು ನಮಗೆ ಮನ್ನಣೆ ಕೊಡ್ತಾರೆ. ಗ್ರಾಮಾಂತರ ಪ್ರದೇಶದಲ್ಲಿ ಜನಸಾಮಾನ್ಯರು, ಮಧ್ಯಮ ವರ್ಗ ಜನ BJPಯವರ ಒಂದು ದುರಾಡಳಿತ, ಬೆಲೆ ಏರಿಕೆ ಇವೆಲ್ಲ ಮನನೊಂದಿ ಯಾವತ್ತು ನೋಡಿ ಇವತ್ತು ನಮಗೆಲ್ಲ ಬರ ಇದೆ. ಕೇಂದ್ರದಿಂದ ಬರ ಇದನ್ನು ನಾವು ಪಡಿಬೇಕಂದ್ರೆ ಸುಪ್ರೀಂ ಕೋರ್ಟ್ ಮುಖಾಂತರ ನಾವು ಹೋಗೋಂಥ ಪರಿಸ್ಥಿತಿಗೆ ತಂದಿದ್ದಾರೆ. ಸೊ ಇದರಲ್ಲಿ ಮಲ್ತಾಯಿ ಧೋರಣೆ ಎದ್ದು ಕಾಣಿಸ್ತಿದೆ ಅವ್ರಿಗೆ. ಇದರಿಂದ ರಾಜಕೀಯ ಮಾಡಬೇಕು ಅನ್ನೋದು ಕಾಣಿಸ್ತಿದೆ ಅವ್ರಿಗೆ. ಸೊ ಇದಕ್ಕೆಲ್ಲ ತಕ್ಕ ಉತ್ತರ ನಮ್ಮ ತಾಲೂಕು ಜನ, ಇಡೀ ನಮ್ಮ ಕರ್ನಾಟಕದ ಜನ ಇದಕ್ಕೆ ಉತ್ತರ ಕೊಡ್ತಾರೆ.
ಹೇಗಿದೆ ಸರ್ ರೆಸ್ಪಾನ್ಸ್? ಜನಗಳು ಏನು ಹೇಳ್ತಿದ್ದಾರೆ? ನೀವು ಮನೆ ಮನೆ ಪ್ರಚಾರಕ್ಕೆ ಹೋದಾಗ ಜನಗಳು ಏನು ಹೇಳ್ತಿದ್ದಾರೆ?
ಜನ ಸ್ವತಃವಾಗಿ ತುಂಬ ಖುಷಿಯಿಂದ ಹೇಳ್ತಾರೆ, ಹೌದಪ್ಪ, ನಾವು ಇಷ್ಟು ಅನುಕೂಲ ಪಟ್ಟಿರುವಂಥ ಗ್ಯಾರಂಟಿಗಳು ಬೇರೆ ಯಾವುದು ಸರ್ಕಾರಗಳು ಕೊಟ್ಟಿಲ್ಲ, ಕಾಂಗ್ರೆಸ್ ಕೊಟ್ಟಿದೆ ನಮಗೆ. ಅವರು ನಮ್ಮನ್ನ ಕಷ್ಟಕ್ಕೆ ಇದು ಈ ಗ್ಯಾರಂಟಿ ಕಾರ್ಯಕ್ರಮಗಳು ನಮ್ಗೆ ಆಗ್ತಿದೆ, ನಾವು ಇಂಥ ಪಕ್ಷಕ್ಕೆ ನಾವು ಓಟ್ ಕೊಡ್ತೀವಿ ಅಂತ ಸ್ವತಃ ಅವರೇ ಹೇಳ್ತಾರೆ. ನಮ್ಮ ರಕ್ಷಾ ರಾಮಯ್ಯವರು ಕೂಡ ಹೊಸ ಮುಖ, ಸಜ್ಜನ, ವಿದ್ಯಾವಂತರುಗಳು. ಈ ಯಾವುದೇ ಥರ ಒಂದು ಕಳಂಕ ಇಲ್ಲ ಅವರಲ್ಲಿ. ಅವ್ರು ಗೆದ್ದರೆ ನಮ್ಮ ತಾಲೂಕಿನ ಒಳ್ಳೆಯ ಅಭಿವೃದ್ಧಿ ಪಥಕ್ಕೆ ತೊಗೊಂಡೋಗ್ತಾರೆ ಅಂತ ನಮಗೆಲ್ಲರಿಗೂ ಪೂರ್ಣ ವಿಶ್ವಾಸದಲ್ಲಿ ಇಟ್ಕೊಂಡು ನಾವು ಚುನಾವಣೆಗೆ ಮುಂಚೆ ಕೂಡ ಅವ್ರಿಗೆ ನಾನು ಮಾತು ಕೊಟ್ಟಿದ್ದೆ. ಅವ್ರಿಗೆ ನಾನು ನಮ್ಮ ತಾಲೂಕಿಂದ ನಾವು ಹೆಚ್ಚಿನ ರೀತಿಯಲ್ಲಿ ನಿಮಗೆ ಸಹಕಾರ, ಲೀಡ್ ಎರಡೂ ನಾವು ಪ್ರಯತ್ನ ಮಾಡ್ತೀವಿ ಅಂತ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೆಲಸ ಮಾಡ್ತಾಯಿದ್ದೀವಿ.